Yeah, hi friends, welcome to my YouTube channel. ನಾನು ನಿಮ್ಮ Usefull Info Kannadiga. ಯಾರೆಲ್ಲ ಈ ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮೆಲ್ರಿಗೂ ಹೇಳೋಕೊಟ್ಟಿರೋ ವಿಚಾರ ಏನಪ್ಪ ಅಂತಂದರೆ, ಈಗಾಗಲೇ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯಲ್ಲಿ ಸುಮಾರು 3445ಕ್ಕಿಂತ ಅಧಿಕ NTPC, ಅಂದರೆ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರಿ ಹುದ್ದೆಗಳ ಕಾಲ್ಫಾರ್ ಆಗಿದ್ದು, ಅದೇ ರೀತಿ ಅಫಿಷಿಯಲ್ ನೋಟಿಫಿಕೇಷನ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ಅಪ್ಲಿಕೇಶನ್ ಹಾಕೋಕ್ಕೆ ಲಿಂಕ್ ಕೂಡ ಓಪನ್ ಮಾಡಿದ್ದಾರೆ. ಇನ್ನು ಈ ಜಾಬ್ಗೆ ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಯಾರ್ಯಾರೆಲ್ಲ ದ್ವಿತೀಯ ಪಿಯುಸಿ ಅಥವಾ ತತ್ಸಮಾನ ಎಜುಕೇಷನ್ನ ಕಂಪ್ಲೀಟ್ ಮಾಡಿದ್ದೀರೋ ಅವರು ಅಪ್ಲೈ ಮಾಡ್ಬೋದಾಗಿರುತ್ತೆ. ಹಾಗೆ ಇದು ಕೇಂದ್ರ ಸರ್ಕಾರದ ಹುದ್ದೆ ಆಗಿರೋದ್ರಿಂದ ಓವರಾಲ್ ಇಂಡಿಯಾ ಎಲ್ಲಿ ಬೇಕಾದರೂ ನಿಮಗೆ ಪ್ಲೇಸ್ಮೆಂಟ್ ಕೊಡ್ಬೋದು. ಹಾಗೆ ನಮ್ಮ ಕರ್ನಾಟಕದಲ್ಲಿ ಕೂಡ ಪ್ಲೇಸ್ಮೆಂಟ್ನ ಕೊಡ್ಬೋದು. ಇನ್ನು ಟೋಟಲ್ job ವಿಚಾರಕ್ಕೆ ಬರೋದಾದರೆ, ಟೋಟಲ್ job ಬಂದು ಈಗಾಗಲೇ ತಿಳಿಸಿರೋ ಥರ 3445 ಜಾಬ್ಗಳು. ಅದರಲ್ಲಿ ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕು 2022, ಅದರಲ್ಲಿ ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟು 990, ಇನ್ನು ಅಕೌಂಟೆಂಟ್ ಕ್ಲರ್ಕ್ ಕಮ್ ಟೈಪಿಸ್ಟು 361 ಹುದ್ದೆಗಳು ಹಾಗೂ ಟ್ರೈನ್ ಕ್ಲರ್ಕ್ಗೆ 72 ಹುದ್ದೆಗಳು ಟೋಟಲು. ಇನ್ನು ಸ್ಯಾಲ್ರಿ ವಿಚಾರಕ್ಕೆ ಬರೋದಾದರೆ, ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕಿಗೆ ಬೇಸಿಕ್ ಬಂದು 21,700 ರೂಪಾಯಿ ಸ್ಯಾಲ್ರಿ ಆಗಿರುತ್ತೆ. ಅದರ ಜೊತೆ ಅಡಿಷ್ನಲ್ ಆ್ಯಡನ್ಸ್ ಎಲ್ಲ ಸೇರಿ 30,000 ಪ್ಲಸ್ ಸ್ಯಾಲ್ರಿ ಬರುತ್ತೆ. ಅದೇ ರೀತಿ ಇನ್ನು ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ಗೆ ನೋಡೋದಾದರೆ, ಬೇಸಿಕ್ ಪೇ ಬಂದು 19,900 ಆಗಿರುತ್ತೆ. ಅದೇ ರೀತಿ ಅಕೌಂಟ್ ಕ್ಲರ್ಕ್ ಕಮ್ ಟೈಪಿಸ್ಟಿಗೆ same 19,900 plus extra add on salary ಅವ್ರಿಗೂ ಸಿಗುತ್ತೆ. ಇನ್ನು ಟ್ರೈನ್ ಕ್ಲರ್ಕಿಗೆ ಬಂದು 19,000 ಬೇಸಿಕ್ ಆಗಿರುತ್ತೆ. ಅದೇ ರೀತಿ ಅರ್ಜಿ ಹಾಕೋಕ್ಕೆ ಡೇಟ್ ಬಂದು 21-9-2024, ಅಂದರೆ ಇದೇ ಸೆಪ್ಟೆಂಬರ್ 21ರಿಂದ ಆಲ್ರೆಡಿ ಅರ್ಜಿನ ಓಪನ್ ಮಾಡಿದ್ದಾರೆ. ಇನ್ನು ಕೊನೆ ದಿನಾಂಕ ಬಂದ್ಬಿಟ್ಟು 20-10-2024 ಆಗಿರುತ್ತದೆ. ಇನ್ನು ಅರ್ಜಿ ಶುಲ್ಕ ಪಾವತಿ ಮಾಡೋದಕ್ಕಂದರೆ 22-10-2024 ಕೊನೆಯ ದಿನ ಆಗಿರುತ್ತೆ. ಅದೇ ರೀತಿ ಅಪ್ಲಿಕೇಶನ್ ತಿದ್ದುಪಡಿ, ಅಂದರೆ ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಅದನ್ನು ಸರಿಪಡಿಸೋಕ್ಕೆ ಅಕ್ಟೋಬರ್ 23ರಿಂದ 1-11-2024ರವರೆಗೆ ಸಮಯ ಇರುತ್ತದೆ. ಇನ್ನು ಏಜ್ ಲಿಮಿಟ್ ವಿಚಾರಕ್ಕೆ ಬರೋದಾದರೆ, 1-1-2025ಕ್ಕೆ ಕನಿಷ್ಠ 18 ವರ್ಷ ಕಂಪ್ಲೀಟ್ ಆಗಿರಬೇಕು. ಹಾಗೆ ಗರಿಷ್ಠ ಬಂದು 1-1-2025ಕ್ಕೆ 33 ವರ್ಷ ಮೀರಿರಬಾರದು. ಇನ್ನು ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತದೆ. ಇದರಲ್ಲಿ SC, ST category 1ಗೆ 5 ವರ್ಷ ವಯಸ್ಸಿನ ಸಡಿಲಿಕೆ ಇರ್ತದೆ. OBCಗೆ ಬಂದು 3 ವರ್ಷ ಏಜ್ ಕನ್ಸೆಷನ್ ಸಿಗುತ್ತದೆ.
ಇನ್ನು ಅರ್ಜಿ ಶುಲ್ಕದ ವಿಚಾರಕ್ಕೆ ಬರೋದಾದರೆ, ಜನರಲ್ ಮತ್ತು OBC ಅವ್ರಿಗೆ ಫೀಸ್ ಬಂದ್ಬಿಟ್ಟು 500 ರೂಪಾಯಿ ಇರುತ್ತದೆ. ಅದೇ ರೀತಿ SC, ST, ಮಾಜಿ ಸೈನಿಕರಿಗೆ ಹಾಗೂ PWD, ಮಹಿಳೆಯರಿಗೆ ಹಾಗೂ ಟ್ರಾನ್ಸ್ಜೆಂಡರ್ಗೆ, ಅದೇ ರೀತಿ ಎಕನಾಮಿಕಲ್ ವೀಕರ್ ಸೆಕ್ಷನ್ ಅವ್ರಿಗೆ 250 ರೂಪಾಯಿ ಅರ್ಜಿ ಶುಲ್ಕ ಇರುತ್ತದೆ. ಇನ್ನು ಡೀಟೇಲ್ ಸ್ಯಾಲ್ರಿ ವಿಚಾರಕ್ಕೆ ಬರೋದಾದರೆ, ಬೇಸಿಕ್ ಪೇ ಬಂದು 19,000ದಿಂದ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ 1,12,400 ರೂಪಾಯಿವರೆಗೂ ಸ್ಯಾಲ್ರಿ ಇರುತ್ತದೆ. ಇನ್ನು ಅರ್ಜಿ ಹಾಕೋಕ್ಕೆ ಲಿಂಕ್ ವಿಚಾರಕ್ಕೆ ಬರೋದಾದರೆ, ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ನ ಕೊಡ್ತೀನಿ. ಅದರ ಮುಖಾಂತರ ಆದರೂ ಬೇಕಾದ್ರೆ ನೀವು ಅಪ್ಲಿಕೇಶನ್ನ ಓಪನ್ ಮಾಡಿ ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ. ಅಥವಾ rrbbnc.gov.in ಈ ಒಂದು ವೆಬ್ಸೈಟಿಗೆ ಹೋದರೆ ಅಲ್ಲಿ CEN 06 2024 ಅಂತ NTPC under graduate level ಅಂತ ಇರುತ್ತೆ. ಆ ಲಿಂಕ್ನ ಮುಖಾಂತರ ಬೇಕಾದರೆ ನೀವು ಅಪ್ಲೈ ಮಾಡ್ಬೋದು. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನೀವು ಈ ಜಾಬ್ಗೆ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಡೀಟೇಲ್ ನೋಟಿಫಿಕೇಷನ್ ಕಾಪಿ ಇದೇ ವೆಬ್ಸೈಟ್ನಲ್ಲಿ ಸಿಗುತ್ತೆ. ಮೊದಲು ಅದನ್ನು ಒಂದು ಎರಡು ಮೂರು ಬಾರಿ ಓದ್ಕೊಳ್ರಿ. ಓದ್ಕೊಂಡು ನಂತರ ಈ ಜಾಬ್ಗೆ ಅಪ್ಲೈ ಮಾಡಿ. ಕೊನೆಯದಾಗಿ ಹೇಳೋದೇನಪ್ಪ ಅಂದರೆ, ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, friends.